ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇದ್ದೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೇನೆ. ಈ ವಿಡಿಯೋ ಬಂದುಬಿಟ್ಟು ಆಗಸ್ಟ್ ಹದಿನೈದು ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ವಿಡಿಯೋ ಮಾಡ್ಕೊಂಡಿರೋದು. ವಿಡಿಯೋ ಎಡಿಟ್ ಮಾಡಿ ಪೋಸ್ಟ್ ಮಾಡಬೇಕಿದ್ರೆ ಒಂದು ಸ್ವಲ್ಪ ಡಿಲೇನೇ ಆಗೋಯ್ತು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನದಂದು ನನ್ನ ಪುಟ್ಟ ಪಾಪುವಿಗೆ ಕೃಷ್ಣನ ಮೇಕಪ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಎಲ್ಲ ತಯಾರು ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಭಾರ್ಗವ ಸ್ವಲ್ಪ ಬೇಗನೆ ಎದ್ದಿದ್ದ, ಹಾಗಾಗಿ ಅವನದು ಬೆಳಗಿನ ತಿಂಡಿ ಆಗಿತ್ತು. ಸ್ನಾನ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಎಲ್ಲ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಐಟಮ್ಸನ್ನು ಕೂಡ ಬೆಡ್ಡಲ್ಲಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ಕೂಡ ತೆಗಿತಾ ಇದ್ದೀನಿ. ಅವನು ಯಾವ ಥರ ಮೇಕಪ್ಪಿಗೆ ಪೇಷನ್ಸಿಂದ ಕೂತ್ಕೊಳ್ತಾನೆ ಏನು ಅಂತೆಲ್ಲ ಗೊತ್ತಿರಲಿಲ್ಲ. ಏನು ಮಾಡ್ತಾನೆ ಅನ್ನೋದು ಕೂಡ ನನಗೂ ಕೂಡ ಎಕ್ಸೈಟ್ಮೆಂಟ್ ಇತ್ತು, ಕ್ಯೂರಿಯಾಸಿಟಿ ಇತ್ತು. ಏನಕ್ಕಂದರೆ ಚಿಕ್ಕ ಮಕ್ಕಳು ಕೂತ ಕಡೆ ಕೂತ್ಕೊಳ್ಳಲ್ಲ ಅಲ್ವಾ, ಮೇಕಪ್ ಮಾಡಿಸೋದು ಅಂತಂದರೆ ಅವರಿಗೆ ಸ್ವಲ್ಪ ಕೂಡ ಇಷ್ಟ ಇರಲ್ಲ. ಹಾಗಾಗಿ ಲಾಸ್ಟ್ ಟೈಮ್ ಕೂಡ ಭಾರ್ಗವನಿಗೆ ಮೇಕಪ್ ಮಾಡಿಸಿದ್ವಿ ಕೃಷ್ಣಂದು. ಆವಾಗ ನನ್ನ ತಂಗಿ ಅನ್ವಿತಾ ಎಲ್ಲ ಇದ್ದರು. ನಾವು ಮೂರು ಜನ ಸೇರಿಕೊಂಡು ಅವನಿಗೆ ಕೃಷ್ಣನ ಮೇಕಪ್ ಹಾಕಿಸಿದ್ದು. ಈ ವರ್ಷ ಭಾರ್ಗವನಿಗೆ ನಾನೊಬ್ಬಳೇ ಇಲ್ಲಿ ಕೃಷ್ಣನ ವೇಷ ಹಾಕ್ತಾ ಇದ್ದೀನಿ. ಯಾವ ಥರ ಕೂತ್ಕೊಳ್ತಾನೆ ಅನ್ನೋದು ನನಗೂ ಕೂಡ ಭಯ ಇತ್ತು. ಸಪೋರ್ಟ್ ಮಾಡ್ತಾನ ಇಲ್ಲ ಸುಮ್ಮನೆ ಗಲಾಟೆ ಮಾಡ್ತಾನ ಅಂತ. ನಾನಿವಾಗ ಅವನಿಗೆ ಚೆಸ್ಸಿಂದು ಕಾಯಿನ್ ಕೊಟ್ಬಿಟ್ಟಿದ್ದೆ. ಅವನಿಗೆ ಅವನಪ್ಪ ಮತ್ತು ಅಣ್ಣ ಆಟಾಡ್ತಾ ಇರ್ತಾರೆ, ಅವನಿಗೆ ಚೆಸ್ ಕಾಯಿನ್ ಸಿಗೋದೇ ಇಲ್ಲ. ಹಾಗಾಗಿ ಅವನಿಗೆ ಇದು ಕಾಯಿನ್ ಬೇಕೇ ಬೇಕು ಅಂತ ತುಂಬ ದಿನದಿಂದ ಆಸೆ ಪಡ್ತಾ ಇದ್ದ. ಹಾಗಾಗಿ ಇವತ್ತು ಅವನಿಗೆ ಅದನ್ನು ಕೊಟ್ಬಿಟ್ಟಿದ್ದೆ. ಅದನ್ನು ಕೊಟ್ಟರೆ ಸ್ವಲ್ಪ ಹೊತ್ತಾದರೂ ಅವನು ಅದರಲ್ಲಿ ಆಟ ಆಡ್ತಾ ನನಗೆ ಮೇಕಪ್ ಮಾಡೋದಕ್ಕೆ ಬಿಡ್ತಾನೆ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ಆ ಕಾಯಿನನ್ನು ಕೊಟ್ಟಿದ್ದೆ. ಜೊತೆಗೆ ಚೆಸ್ ಬೋರ್ಡು ಕೂಡ ಕೊಟ್ಟೆ. ಎರಡು ಮೂರು ಈ ಥರ ಬೌಲು ಆಮೇಲೆ ಬಾಕ್ಸ್ ಎಲ್ಲ ಕೊಟ್ಬಿಟ್ಟಿದ್ದೆ. ಆಟ ಆಡುವಷ್ಟೊತ್ತು ಆಟ ಆಡ್ಕೊಂಡು ಬಿಡಲಿ, ಅಷ್ಟೊತ್ತಿಗೆ ನಂದು ಮೇಕಪ್ ಕೂಡ ಮುಗಿಯುತ್ತೆ ಅಂತ. ಕೆಲವೊಂದು ಸಲ ಅವನಿಗೆ ನೋಡಿ ಇವಾಗ ಒಂದು ಸಲ ಇರಿಟೇಟ್ ಆಗ್ತಾಯಿತ್ತು. ಏನೋ ಒಂದು ಸ್ವಲ್ಪ ಅವನ ಮೈಂಡನ್ನು ಡೈವರ್ಟ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಅವನ ಮೇಕಪ್ಪನ್ನು ಮುಗಿಸಿದ್ದೆ. ನೀವು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಮೇಕಪ್ ಎಲ್ಲ ಯಾವ ಥರ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೇಕಪ್ ಎಲ್ಲ ಮಾಡಿಬಿಟ್ಟು ನಾನು ಕೂಡ ಒಂದು ಕಡೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಂದರೆ ಅವನ ಮೂಡ್ ಯಾವ ಥರ ಇರುತ್ತೆ ಮೇಕಪ್ ಮಾಡ್ಕೊಂಡಾದಮೇಲೆ, ಅವನು ತುಂಬ ಖುಷಿಯಾಗಿದ್ದರೆ ಕರ್ಕೊಂಡೋಗೋಣ, ಇಲ್ಲ ಸುಮ್ಮನೆ ಕಿರಿಕಿರಿ ಆಯಿತು ಅವನಿಗೆ ಮೇಕಪ್ ಮಾಡಿ ಅಂತಂದರೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಹಾಗೆ ನೋಡ್ತಾ ಇರಿ ವಿಡಿಯೋವನ್ನು. ನಾನು ಅಂದ್ಕೊಂಡ ಹಾಗೆ ಅವನ ಕೃಷ್ಣನ ವೇಷ ಹಾಕಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಾ, ಅಲ್ಲಿ ಏನೇನಾಯಿತು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ.
ಧೋತಿ ಕೂಡ ಹಾಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದಾಗೆ ನಾನೇ ಸ್ಟಿಚ್ ಮಾಡಿದ್ದೆ. ಆ ಥರ ಧೋತಿ ಸ್ಟಿಚ್ ಮಾಡಿರೋದ್ರಿಂದ ನನಗೆ ತುಂಬಾ ಈಸಿ ಆಯಿತು ಅಂತ ಹೇಳ್ಬೋದು. ಏನಕ್ಕಂದರೆ ಇದು ಯಾರ ಸಹಾಯವೂ ಇಲ್ಲದೇ ನಾವೇ ಧೋತಿಯನ್ನು ಮಕ್ಕಳಿಗೆ ಹಾಕ್ಕೋಬೋದು. ಲಾಸ್ಟ್ ಟೈಮ್ ನಾನು ಶಾಲಿಂದ ಅವನಿಗೆ ಧೋತಿಯನ್ನು ನಾನೇ ಡ್ರೇಪ್ ಮಾಡಿದ್ದು. ಅದು ಸಿಕ್ಕಾಪಟ್ಟೆ ಕಷ್ಟ ಇತ್ತು. ಒಬ್ಬರು ಮಕ್ಕಳನ್ನು ಹಿಡ್ಕೋಬೇಕು, ಇನ್ನೊಬ್ಬರು ಅದನ್ನು ಧೋತಿ ಥರ ಡ್ರೇಪ್ ಮಾಡಬೇಕಾಗಿತ್ತು. ಹಾಗಾಗಿ ಈ ಸಲ ಈ ಥರ ಧೋತಿ ಸ್ಟಿಚ್ ಮಾಡೋದ್ರಿಂದ ನನಗೆ ಅವನಿಗೆ ಕೃಷ್ಣನ makeup ಮಾಡೋದು ತುಂಬಾ ಈಸಿ ಆಯಿತು ಅಂತ ಹೇಳ್ಬೋದು. ನೆಕ್ಸ್ಟ್ ಅವನಿಗೆ ಎಷ್ಟು ಕಿವಿಯ ಓಲೆ ಹಾಕಿದರೂ ಕೂಡ ಅವನು ಪದೇ ಪದೇ ಅದನ್ನು ತೆಗೀತಾ ಇದ್ದ. ಯಾಕೋ ಓಲೆ ಹಾಕಿದ್ದು ಅವನಿಗೆ ಇರಿಟೇಟ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಹಾಗೆ ಯಾವುದನ್ನೇ ಆಗಲಿ ನಾನಿವತ್ತು ಅವನಿಗೆ makeup ಮಾಡುವಾಗ ಫೋರ್ಸ್ಫುಲ್ಲಾಗಿ ಯಾವುದನ್ನು ಅವನಿಗೆ ಹಾಕೊಳ್ಳಲ್ಲ ಅಂತ ಅಂದ್ಕೊಂಡಿದ್ದೆ. ಫೋರ್ಸ್ಫುಲ್ಲಾಗಿ ಹಾಕಿದರೆ ಅವ್ರಿಗೆ ಮೂಡ್ ಆಫ್ ಆಗುತ್ತೆ, ಅವರು ಅಳ್ತಾ ಅವರು ಆಮೇಲೆ ತುಂಬ ಹಠ ಬಂದುಬಿಡುತ್ತೆ ಅವ್ರಿಗೆ. ಅದಕ್ಕೆ ಅವನು ಎಷ್ಟು ಮೇಕಪ್ಗೆ ನನಗೆ ಕೋಆಪ್ರೇಟ್ ಮಾಡ್ತಾನೆ ಅಷ್ಟೇ makeup ಮಾಡೋದು ಅಂತ ಡಿಸೈಡ್ ಆಗಿದ್ದೆ ಮೊದಲೇ. ಅವನೇ ಕಿವಿಯ ಓಲೆ ಹಾಕು ಹಾಕು ಅಂತ ಒಂದು ಸಲ ಕೊಡ್ತಾನೆ, ಬಟ್ ಆಮೇಲೆ ವಾಪಸ್ ಅವನೇ ಅದನ್ನು ತೆಗೆದು ಬಿಡ್ತಾ ಇದ್ದ. ಹಾಗಾಗಿ ಇರಲಿ ಬಿಡಿ, ಆಮೇಲೆ ಅವನಿಗೆ ಫುಲ್ ಫಿನಿಶ್ ಆದಮೇಲೆ ಅದನ್ನು ಹಾಕ್ಕೊಳ್ಳೋಣ ಅಂತ ಹಾಗೆ ತೆಗೆದಿಡ್ತಾ ಇದ್ದೆ. ಕೃಷ್ಣನ ವೇಷ ಹಾಕ್ಕೊಳ್ಳೋದಕ್ಕಿಂತ ನಾನು ಭಾರ್ಗವನಿಗೆ ಧೋತಿ ಪ್ಯಾಂಟ್ ಸ್ಟಿಚ್ ಮಾಡಬೇಕಿದ್ರೆ ನಮ್ಮ ಮನೆಯ ಪಕ್ಕ ಮೇನ್ ರೋಡಲ್ಲಿ ಈ ಥರ ಕೃಷ್ಣ ಜನ್ಮಾಷ್ಟಮಿಯ ಹಬ್ಬದ ಅಂಗವಾಗಿ ಕೃಷ್ಣನ ವೇಷ ಹಾಕಿಬಿಟ್ಟು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಮಕ್ಕಳದ್ದು ಕಾರ್ಯಕ್ರಮ ಇದೆ ಅಂತ ಅನೌನ್ಸ್ಮೆಂಟ್ ಕೇಳಿಸ್ ಕೇಳಿಸ್ತು. ಹಾಗಾಗಿ ನನಗೂ ಭಾರ್ಗವನ ಕೃಷ್ಣನ ವೇಷ ಹಾಕಿಬಿಟ್ಟು ಆ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋಣ ಅಂತ ಆಸೆಯಾಗಿತ್ತು. ಹಸ್ಬೆಂಡ್ ಜೊತೆ ಕೇಳಿದೆ, ಈ ಥರ ಮಕ್ಕಳದು ಕೃಷ್ಣನ ವೇಷ ಹಾಕಿಬಿಟ್ಟು ಅಲ್ಲಿ ಕಾರ್ಯಕ್ರಮ ಎಲ್ಲ ಇದೆಯಂತೆ. ನಾನು ಒಂದು ಸಲನೂ ಹೋಗಿಲ್ಲ ಈ ಥರ ಕೃಷ್ಣನ ವೇಷ ಹಾಕಿಬಿಟ್ಟು ಅಲ್ಲಿ ಯಾವ ಥರ ಕಾರ್ಯಕ್ರಮ ಎಲ್ಲ ಇರುತ್ತೆ ಅಂತ. ಭಾರ್ಗವನ ಟೈಮಲ್ಲೂ ಅಷ್ಟೇ ಹೋಗಿರಲಿಲ್ಲ, ಸಾರಿ ರಾಘವನ ಟೈಮಲ್ಲೂ ಅಷ್ಟೇ ಹೋಗಿರಲಿಲ್ಲ. ಈ ಸಲ ನನಗೆ ಅದು ಅನೌನ್ಸ್ಮೆಂಟ್ ಕೇಳಿಸ್ತಲ್ವ, ಹಾಗೆ ಹಸ್ಬೆಂಡಲ್ಲಿ ಕೇಳಬೇಕಿದ್ರೆ ಅವರು ಅವ್ರಿಗೆ ಬರೋಕ್ಕಾಗಲ್ಲ, ಅವ್ರಿಗೆ ಆಫೀಸ್ ವರ್ಕ್ ಇದೆ ಅಂತಂದರು. ಸರಿ, ಇನ್ನೇನು ಮಾಡೋಕ್ಕಾಗತ್ತೆ, ಭಾರ್ಗವನ ಕರ್ಕೊಂಡು ಹೋಗಲೇಬೇಕು ಅಂತ ನನಗೆ ತುಂಬ ಆಸೆಯಾಗಿತ್ತು. ಹಾಗೆ ಹಸ್ಬೆಂಡ್ ಹೇಳಿದರು, ನಾನು ಭಾರ್ಗವನ್ನ ಮತ್ತು ನಿನ್ನನ್ನು ಕರ್ಕೊಂಡೋಗಿ ಬಿಟ್ಟು ನಾನು ವಾಪಸ್ ಬಂದುಬಿಡ್ತೀನಿ, ಆಮೇಲೆ ಎಲ್ಲ ಕಾರ್ಯಕ್ರಮ ಮುಗಿದು ನೀವು ಹೊರಡಬೇಕಿದ್ರೆ ಕಾಲ್ ಮಾಡಿ, ರಿಟರ್ನ್ ನಾನು ಬಂದು ನಿಮ್ಮನ್ನು ಪಿಕಪ್ ಮಾಡ್ಕೋತೀನಿ ಅಂತ. ಹಾಗೆ ನೋಡೋಣ, ವೇಷ ಎಲ್ಲ ಹಾಕಿಬಿಟ್ಟು makeup ಎಲ್ಲ ಮುಗಿಸ್ಬಿಟ್ಟು ಭಾರ್ಗವನ ಮೂಡೆ ಯಾವ ಥರ ಇರುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ಹೊರಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ನನಗೂ ಅಷ್ಟೇ ಆ ಕಾರ್ಯಕ್ರಮದ ಬಗ್ಗೆ ಏನೂ ಡೀಟೇಲ್ಸ್ ಎಲ್ಲ ಏನೂ ಗೊತ್ತಿರಲಿಲ್ಲ. ಹಾಗೆ ನನ್ನ ಫ್ರೆಂಡ್ ಜೊತೆ ಕೇಳಬೇಕಿದ್ರೆ ಅವಳು ಹೇಳಿದ್ಲು, ಅದೇ ಒಂಬತ್ತು ಗಂಟೆಗೆ ಅಲ್ಲಿಗೆ ರೀಚ್ ಆಗಬೇಕು, ಆಮೇಲೆ ಕೃಷ್ಣನ ವೇಷ ಎಲ್ಲ ಮಾಡಿಬಿಟ್ಟು ಒಂದು ಭಜನಾ ಮಂದಿರ ಇದೆ, ಅಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ಶೋಭಾಯಾತ್ರೆ ಅಂದರೆ ಮೆರವಣಿಗೆ ಮುಖಾಂತರ ನಾವು ನಡ್ಕೊಂಡು ಹೋಗಬೇಕು ಅಂತ. ಸೊ ನೋಡೋಣ ಏನಾಗುತ್ತೆ, ಎಲ್ಲ ನನಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು. ಹಾಗೆ ಇಲ್ಲಿ ಭಾರ್ಗವನು ಅಷ್ಟೇ, ಮೇಕಪ್ ಮಾಡಿಸೋದು ಅಂತಂದರೆ ಅವನಿಗೆ ಸ್ವಲ್ಪ ಸ್ವಲ್ಪ ಇರಿಟೇಟ್ ಆಗ್ತಾಯಿತ್ತು. ಒಂದೇ ವಸ್ತು ಮೇಲೆ ಅವನು ಜಾಸ್ತಿ ಹೊತ್ತು ಆಟ ಆಡ್ತಾ ಇರಲಿಲ್ಲ. ಬೇರೆ ಬೇರೆ ವಾಟರ್ ಬಾಟ್ಲು ಕೊಡ್ತಾಯಿದ್ದೆ, ಬಾಕ್ಸ್ ಕೊಡ್ತಾಯಿದ್ದೆ, ಈ ಥರ ಬೇರೆ ಬೇರೆ ಒಂದು ಐಟಮ್ ಹೊಸ್ತು ಹೊಸ್ತು ಕೊಟ್ಟಾದಾಗ ಅವನು ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಅದರಲ್ಲಿ ಆಟ ಆಡ್ತಾ ಅಂತೂ ನನ್ನ ಮೇಕಪ್ಪನ್ನು ಅಂತೂ ಮುಗಿಸ್ಬಿಟ್ಟೆ. ಕೆಲವೊಂದು ಅವನು ಕಿರೀಟ ಹಾಕೋದಕ್ಕೆ ಒಪ್ಕೊಳ್ಳಲ್ ಒಪ್ಕೊಳ್ಳಿಲ್ಲ. ಆಮೇಲೆ ಕಿವಿಯದು ವಾಲೆ ಹಾಕೋದಕ್ಕೂ ಕೂಡ ಒಪ್ಕೊಳ್ಳಿಲ್ಲ. ಆಮೇಲೆ ಕೃಷ್ಣನ ನಾಮ ಬರುತ್ತೆ ಅಲ್ವ, ರೆಡ್ ಕಲರು ಆಮೇಲೆ ವೈಟ್ ಕಲರು, ಅದು ಕೂಡ ವೈಟ್ ಕಲರಿಗೇನೋ ಒಪ್ಕೊಂಡ್ಬಿಟ್ಟ. ಅಂದರೆ ಅವನಿಗೆ ಗೊತ್ತಾಗದೆ ನಾನು ನಾಮ ಹಾಕಿಬಿಟ್ಟಿದ್ದು. ಆಮೇಲೆ ರೆಡ್ ಕಲರಿಂದ ಹಾಕೋದಕ್ಕೆ ಒಪ್ಕೊಳ್ಳೇ ಇಲ್ಲ. ಸರಿ, ನೆಕ್ಸ್ಟಲ್ಲಿ ಟೈಮ್ ಇದ್ದರೆ ಆಮೇಲೆ ಅವನಿಗೆ ಮೇಕಪ್ ಮಾಡ್ಕೊಳ್ಳೋಣ. ಆಮೇಲೆ ಚಿಕ್ಕ ಮಕ್ಕಳು ಯಾವ ಥರ ಮೇಕಪ್ ಮಾಡಿದರೂ ಚೆನ್ನಾಗೇ ಇರ್ತಾರೆ, ಪರವಾಗಿಲ್ಲ, ಎಷ್ಟು ಮೇಕಪ್ ಆಗುತ್ತೆ ಅಷ್ಟು ಮೇಕಪ್ ಮಾಡಿಬಿಟ್ಟು ಹೊರಡೋಣ ಅಂತ ಡಿಸೈಡ್ ಮಾಡಿದೆ. ಅಂದರೆ ಅವನು ತುಂಬ ಖುಷಿಯಾಗೇ ಇದ್ದ, ಯಾವುದು ಹಠ ಮಾಡೋದು ಆ ಥರ ಎಲ್ಲ ಏನೂ ಮಾಡ್ಕೊಳ್ಳಿಲ್ಲ. ಸೊ ಕೃಷ್ಣನ ಮೇಕಪ್ ಮಾಡಿಕೊಂಡು ಅಲ್ಲಿ ಅವನನ್ನು ನಾನೊಬ್ಬಳೇ ಮ್ಯಾನೇಜ್ ಮಾಡಬೇಕಲ್ವ, ಸೊ ಮ್ಯಾನೇಜ್ ಮಾಡ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ನಾನು ಮತ್ತು ಭಾರ್ಗವ ಫುಲ್ಲು ಮೇಕಪ್ ಮಾಡಿಬಿಟ್ಟು ಹೊರಟ್ವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಪೇಟ ಹಾಕೋದಕ್ಕೂ ಬಿಡದೇ ಇದ್ದರೂ ಕೂಡ ಅವನು ಅಲ್ಲಿ ಹೋಗಿ ಪೇಟ ಹಾಕಿಸ್ಕೊಂಡ. ಯಾವ ಥರ ಹಾಕಿಸ್ಕೊಂಡ, ಅವ್ನಿಗೆ ಏನು ಇನ್ಸ್ಪಿರೇಷನ್ ಆಯಿತು, ಇದೆಲ್ಲವನ್ನ ವಿಡಿಯೋದಲ್ಲಿ ನೋಡಿ. ತುಂಬ ಮಕ್ಕಳಿದ್ದರು ಅಲ್ಲಿ, ಕೃಷ್ಣನ ವೇಷ ಹಾಕಿಬಿಟ್ಟು ಪುಟ್ಟ ಪುಟ್ಟ ಮಕ್ಕಳಿದ್ರು. ಎಲ್ಲರನ್ನ ನೋಡಿ ತುಂಬ ಖುಷಿಯಾಯಿತು. ನಾನು ಹೋಗಿದ್ದಕ್ಕೂ ಕೂಡ ಸಾರ್ಥಕ ಅಂತ ಅನ್ನಿಸ್ತು. ನೋಡಿ ವಿಡಿಯೋವನ್ನು ಪೂರ್ತಿಯಾಗಿ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಅವನು ಮೇಕಪ್ ಎಲ್ಲ ಮಾಡಿದ ಮೇಲೆ ತುಂಬ ಹೊತ್ತು ರೂಮಲ್ಲಿರೋದಕ್ಕೆ ಒಪ್ಕೊಳ್ಳಿಲ್ಲ, ಹೊರಟು ಹೋಗೋಣ ಅಂತ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಹಾಗೆ ನಾವು ಕೂಡ ಹೊರಟ್ಬಿಟ್ವಿ. ನೆಕ್ಸ್ಟ್ ನೋಡಿ, ನಾವಿಲ್ಲಿ ನಾನು ಆವಾಗಲೇ ಹೇಳ್ದ ಹಾಗೆ ಫಸ್ಟ್ ಎಲ್ಲ ಮಕ್ಕಳನ್ನು ಕರ್ಕೊಂಡು ಇಲ್ಲಿ ಭಜನಾ ಮಂದಿರದಲ್ಲಿ ಸೇರಬೇಕಾಗಿತ್ತು. ಎಲ್ಲರೂ ಇಲ್ಲಿ ಬಂದುಬಿಟ್ಟು ಆಮೇಲೆ ಇಲ್ಲಿಂದ ಮೆರವಣಿಗೆಯ ಮುಖಾಂತರ ಆ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಹೋಗೋದು ಅಂತ. ಅಲ್ಲಿ ಅದು ಮೊದಲಿಂದ ತುಂಬ ವರ್ಷ ಆಯ್ತಂತೆ ಈ ಥರದ್ದು ಅವರು ನಡೆಸ್ಕೊಂಡು ಬರ್ತಾ ಇರುವಂಥ ಕಾರ್ಯಕ್ರಮದಲ್ಲಿ. ಹಾಗೆ ತುಂಬ ಮಕ್ಕಳು ಬಂದಿದ್ದರು ನೋಡಿ. ಇಲ್ಲಿ ಭಾರ್ಗವ ಕೂಡ ತುಂಬ ಚೆನ್ನಾಗಿ ಕೃಷ್ಣನ ವೇಷ ಹಾಕೋದಕ್ಕೆ, ಆಮೇಲೆ ಅಂದರೆ ನಾಮ ಹಾಕ್ಕೊಳ್ಳೋದಕ್ಕೆ, ವಾಲೆ ಹಾಕೋದಕ್ಕೆ, ಪೇಟ ಹಾಕ್ಕೊಳ್ಳೋದಕ್ಕೆಲ್ಲ ಒಪ್ಕೊಂಡ್ಬಿಟ್ಟ. ನಾನೆಲ್ಲ ಅವರನ್ನು ತೋರಿಸ್ತಾ ಇದ್ದೆ, ನೋಡು ಅವರೆಲ್ಲ ಆ ಥರ ಹಾಕ್ಕೊಳ್ತಾ ಇದ್ದಾನೆ, ನಿಂಗೂ ಕೂಡ ಹಾಕ್ತೀನಿ ಅಂತ. ಸೊ ಒಪ್ಕೊಂಡ್ಬಿಟ್ಟ. ಅದಾದಮೇಲೆ ತುಂಬ ಜನ ಮಕ್ಕಳು ಬರೋದಕ್ಕೆ ವೇಟ್ ಮಾಡ್ತಾಯಿದ್ರು. ಅಂದರೆ ಆ ದಿನ ಕೃಷ್ಣ ಜನ್ಮಾಷ್ಟಮಿ ದಿನ ಕಾರ್ಯಕ್ರಮ ಇದ್ದಿದ್ದು ಆಗಸ್ಟ್ ಹದಿನೈದು, ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಕೃಷ್ಣ ಜನ್ಮಾಷ್ಟಮಿ ಒಟ್ಟೊಟ್ಟಿಗೆ ಬಂದಿತ್ತಲ್ವ. ಹಾಗಾಗಿ ತುಂಬ ಮಕ್ಕಳು ಶಾಲೆಗೆ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಹೋಗಿದ್ದರು. ಹಾಗೆ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಎಲ್ಲ ಮುಗಿಸಿ ಮಕ್ಕಳು ಬರೋವರಿದ್ರಂತ ವೆಯ್ಟ್ ಮಾಡ್ತಾಯಿದ್ರು. ಅಂತೂ ವೆಯ್ಟ್ ಮಾಡಿ ಮಾಡಿ ಹನ್ನೊಂದುವರೆ ಅಷ್ಟೊತ್ತಿಗೆ ಈ ಥರ ಮೆರವಣಿಗೆಗೆ ಶುರು ಮಾಡ್ಕೊಂಡಿದ್ರು. ನನಗಂತೂ ತುಂಬ ಖುಷಿಯಾಯಿತು. ಹನ್ನೊಂದುವರೆ ತನಕನೂ ಭಾರ್ಗವಂದು ಒಂದೇ ಒಂದು ಹಠ ಮಾಡಿಲ್ಲ, ತುಂಬ ಎಲ್ಲ ಮಕ್ಕಳ ಜೊತೆ ಮಿಂಗಲಾಗಿ ತುಂಬ ಎಂಜಾಯ್ ಮಾಡ್ದ. ಅವನಿಗೂ ಕೂಡ ಅಷ್ಟೇ ಮನೆಯಲ್ಲಿದ್ದು ಬೋರಾಗಿತ್ತು. ಈ ಥರ ಹೊರಗಡೆ ಬಂದಿದ್ವಲ್ಲ, ತುಂಬ ಖುಷಿಯಿಂದ ತುಂಬ ಆಟ ಆಡ್ಕೊಳ್ತಾ ಇದ್ದ, ತುಂಬ ಎಂಜಾಯ್ ಅಂತೂ ತುಂಬ ಮಾಡಿಬಿಟ್ಟ. ನನಗೂ ಅಷ್ಟೇ ತುಂಬ ಖುಷಿಯಾಗೋಯಿತು. ಆದಷ್ಟು ಮಕ್ಕಳೆಲ್ಲ ಬರುವವರಿದ್ದು ವೆಯ್ಟ್ ಮಾಡಿ ಬಂದ ಮೇಲೆ ಇಲ್ಲಿ ಭಜನಾ ಮಂದಿರದಲ್ಲಿ ಒಂದು ಸ್ವಲ್ಪ ಸಂಕಲ್ಪ ಆಮೇಲೆ ಪ್ರಾರ್ಥನೆ ಅಂತ ಮಾಡ್ಕೊಂಡ್ಬಿಟ್ಟು ದೀಪ ಎಲ್ಲ ಬೆಳಗಿಸ್ಬಿಟ್ಟು ನಾನು ಆವಾಗಲೇ ಹೇಳ್ದ ಹಾಗೆ ಈ ಭಜನಾ ಮಂದಿರದಿಂದ ಹೊರಟು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಮೆರವಣಿಗೆ ಮುಖಾಂತರ ನಡ್ಕೊಂಡು ಹೋಗಿರೋದು. ಸಾಧಾರಣ ನನ್ನ ಅಂದಾಜು ಪ್ರಕಾರ ಎರಡರಿಂದ ಎರಡೂವರೆ ಕಿಲೋಮೀಟರ್ ಆಗಿರ್ಬೋದು ನಾನು ಭಾರ್ಗವನ್ನ ಎತ್ಕೊಂಡೇ ಹೋಗಿರೋದು.
ನೀವೇ ನೋಡಿದ್ರಲ್ವ ಕೃಷ್ಣನ ವೇಷ ಹಾಕಿಬಿಟ್ಟು ಭಾರ್ಗವ ಯಾವ ಥರ ಫುಲ್ ಖುಷಿಯಿಂದ ಎಂಜಾಯ್ ಮಾಡ್ತಾ ಇದ್ದ ಅಂತ. ಆದರೆ ಅಲ್ಲಿ ಎಲ್ಲ ಮಕ್ಕಳು ಕೃಷ್ಣನ ವೇಷ ಹಾಕಿಬಿಟ್ಟು ಫೋಟೋ ಸೆಷನ್ಗಂತೂ ಅವನು ನಿಲ್ಲೋದಕ್ಕೆ ರೆಡಿನೇ ಇರಲಿಲ್ಲ. ಹಾಗೆ ಒಂದು ಸ್ವಲ್ಪ ಅವನನ್ನು ಹಿಡ್ಕೊಂಡು ಫೋಟೋ ತೆಗೆಸ್ಕೊಂಡ್ವಿ. ಅದಾದಮೇಲೆ ಅವನು ಪ್ರೈಸ್ ತಗೊಳ್ಳುವಾಗಲೂ ಅಷ್ಟೇ ಅಲ್ಲಿ ಹೋಗೋದಕ್ಕೆ ರೆಡಿ ಇಲ್ಲ, ಅಂದರೆ ಅವರೆಲ್ಲ ಗೊತ್ತಿಲ್ಲದೆ ಇರುವವರಲ್ವ, ಹಾಗಾಗಿ ಅವನು ಅಲ್ಲಿ ಹೋಗೋದಕ್ಕೆ ರೆಡಿ ಇರಲಿಲ್ಲ. ಆಮೇಲೆ ಹೇಗೋ ಕನ್ವಿನ್ಸ್ ಮಾಡಿ ಪ್ರೈಸ್ ಕೂಡ ತಗೊಂಡ್ವಿ. ಇಲ್ಲಿ ಎಲ್ಲ ಮಕ್ಕಳು ಕೃಷ್ಣನ ವೇಷ ಹಾಕಿಬಿಟ್ಟು ಪಾರ್ಟಿಸಿಪೇಟ್ ಮಾಡಿದ್ರಲ್ಲ, ಪ್ರತಿಯೊಬ್ಬ ಪುಟ್ಟ ಕೃಷ್ಣನಿಗೂ ಕೂಡ ಪ್ರೈಸ್ ಕೊಟ್ಟಿದ್ದರು. ಎಲ್ಲ ಮಕ್ಕಳಿಗೂ ಖುಷಿ ಕೂಡ ಆಗಿತ್ತು. ಪ್ರೈಸ್ ಎಲ್ಲ ತಗೊಂಡು ಇಲ್ಲಿ ಅವನಿಗೆ ಇನ್ನೊಬ್ಬ ಪುಟ್ಟ ಕೃಷ್ಣ ಫ್ರೆಂಡಾಗಿ ಸಿಕ್ಬಿಟ್ಟಿದ್ದ. ಇವನು ರಾಘವನ ಸ್ಕೂಲ್ ಮೇಟ್, ಅವನಿಗೆ ಮೊದಲೇ ಪರಿಚಯ ಕೂಡ ಇತ್ತು ನಮ್ಮನ್ನು. ನೆಕ್ಸ್ಟಲ್ಲಿ ಸಭಾ ಕಾರ್ಯಕ್ರಮ ಎಲ್ಲ ಮುಗಿದ್ಬಿಟ್ಟು ಅಲ್ಲಿ ಊಟ ಕೂಡ ಮಾಡಿ ನಾವು ಹೊರಟ್ಬಿಟ್ವಿ. ಹಸ್ಬೆಂಡಿಗೆ ಕಾಲ್ ಮಾಡಿ ನಮ್ಮನ್ನು ಪಿಕಪ್ ಮಾಡೋದಕ್ಕೆ ಅವರು ಕೂಡ ಬಂದುಬಿಟ್ರು. ಹಾಗೆ ಒಂದು ಫೋಟೋ ಕೂಡ ಇಲ್ಲಿ ಅವನ ಅಣ್ಣ, ಅಪ್ಪ ಮತ್ತು ಭಾರ್ಗವನ ಫೋಟೋವನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ವ್ಯಾಲ್ಯೂಯೇಬಲ್ ಸಜೆಷನನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿಯವರೆಗೂ love you, bye bye, take care.